ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಹಾಗೂ ರೈತರ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪಚ್ಚೆ ನಂಜುಂಡಸ್ವಾಮಿ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಒಕ್ಕೂಟದ ವತಿಯಿಂದ ಮಾರ್ಚ್ 6ರಂದು ಬೆಳಗ್ಗೆ 10:30ಕ್ಕೆ ಬೆಂಗಳೂರು ರೈಲ್ವೆ ನಿಲ್ದಾಣದಿಂದ ವಿಧಾನಸೌಧದವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಒಕ್ಕೂಟ ಪ್ರಧಾನ ಕಾರ್ಯದರ್ಶಿ ಮಂಜೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತ ವಿರೋಧಿ ನೀತಿ ಅನುಸರಿಸುವ ಸರ್ಕಾರಗಳಿಂದ ರೈತನ ಸಾಲದ ಹೊರೆ ಹೆಚ್ಚಾಗಿ ಕುಡಿಯುವ ವರ್ಗ ಆರ್ಥಿಕ ಶಕ್ತಿ ಬಲವರ್ಧನೆಗೆ ಯಾವುದೇ ಭರವಸೆ ಇಲ್ಲವಾಗಿದೆ ಎಂದರು. ಕೃಷಿ ಚಟುವಟಿಕೆಗೆ ಅಗತ್ಯ ವಸ್ತುಗಳು, ಉಪಕರಣಗಳು ಹೆಚ್ಚಾಗಿದ್ದು ಅವುಗಳ ಮೇಲೆ ಜಿಎಸ್ಟಿ ಹೊರೆ, ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ದೊರೆಯದೇ ಇರುವುದು ಮತ್ತಿತರ ಕಾರಣಗಳಿಂದಾಗಿ ಕೃಷಿ ಉದ್ದೇಶಿತ ಜಮೀನು 58% ಕ್ಷೀಣಿಸಿದೆ. ರೈತರ ಮಕ್ಕಳು ಬದುಕು ಕಟ್ಟಿಕೊಳ್ಳಲಾಗದೆ ವೈವಾಹಿಕ ಜೀವನದಿಂದ ಹಿಂದೆ ಸರಿಯುತ್ತಿದ್ದಾರೆ ಅಂತ ಅಳಲು ತೋಡ್ಕೊಂಡ್ರು. ಕೃಷಿ ಅವನತಿಯತ್ತ ಸಾಗ್ತಾ ಇರುವಂತಹ ಹಿನ್ನೆಲೆ ಹೋರಾಟದ ಅನಿವಾರ್ಯತೆ ಹೆಚ್ಚಿದ್ದು, ರಾಜ್ಯ ಸರ್ಕಾರ ಹಾಲಿ ಬಜೆಟ್ನಲ್ಲಿ ಕೃಷಿ ಬಜೆಟ್ ಮಂಡನೆ ಮಾಡಬೇಕು, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ, ಸರಳ ರೂಪದಲ್ಲಿ ಸಾಲ, ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡುವುದು, ಅಕ್ರಮ ಸಕ್ರಮ ಅರ್ಜಿ ಸಲ್ಲಿಸಲು ಅವಕಾಶ, ವಿದ್ಯುತ್ ಸಂಪರ್ಕ, ಹಾಲಿನ ದರ, ಪ್ರೋತ್ಸಾಹ ಧನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಲಾಗುತ್ತೆ ಅಂತ ತಿಳಿಸಿದರು.
ಏನು ರೈತರ ಸಮಸ್ಯೆ ಇದೆ, ಈಗ ನಮ್ಮ ನಾಳುವ ಸರ್ಕಾರಗಳು, ಕೇಂದ್ರ ಸರ್ಕಾರ ಇರ್ಬೋದು ಮತ್ತು ರಾಜ್ಯ ಸರ್ಕಾರ ಇರ್ಬೋದು, ಈಗೇನು ರಾಜ್ಯ ಸರ್ಕಾರದಲ್ಲಿ ಆಗಬೇಕಾಗಿರೋದು ಏನಿದೆ ಇಲ್ಲಿವರೆಗೆ ಯಾವುದೂ ಕೂಡ ಈ ಒಂದು ಸರ್ಕಾರದಿಂದ ರೈತರಿಗೆ ಒಳಿತಾಗ್ತಕ್ಕಂಥ ಯಾವುದೇ ಆಶಾಭಾವನೆ ಆಗಲಿ, ಕಾನೂನಿನ ವ್ಯವಸ್ಥೆಗಳಲ್ಲಾಗಲಿ ನಮ್ಗೆ ಇಲ್ಲಿವರೆಗೂ ಯಾವುದೂ ಆಗಲಿಲ್ಲ. ಬರೀ ರೈತರ ಪರ ಸರ್ಕಾರ ಅಂತ ಹೇಳಿದ್ರೆ ಹೊರತು ಚುನಾವಣಾ ಸಂದರ್ಭದಲ್ಲಿ ಇಲ್ಲಿವರೆಗೆ ನಮ್ಗೆ ಆಗ್ತಕ್ಕಂಥ ಈ ನಮ್ಮ ಬೇಡಿಕೆಗಳು ಏನಿದ್ವೋ ಅದು ಯಾವುದನ್ನೂ ಕೂಡ ಅವರು ಗಣನೆಗೆ ತಗೊಂಡಿಲ್ಲ. ಭರವಸೆಗೆ ಬರೀ ಭರವಸೆಯಲ್ಲಿ ಇಟ್ಕೊಂಡಿದ್ರೆ ಹೊರತು ಯಾವುದನ್ನು ಈಡೇರಿಸಿಲ್ಲ. ಆ ನಿಟ್ಟಲ್ಲಿ ಏನಂತಂದರೆ ಈಗ ರೈತರಿಗೆ ವಿಶೇಷ ಬಜೆಟ್ ಮಂಡನೆ ಆಗಬೇಕು ಅನ್ನುವಂಥ ಒತ್ತಾಯ ಏನಿದೆ ಅದೊಂದು, ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ಆಗಬೇಕು ಅನ್ನುವಂಥದ್ದೊಂದು ಒತ್ತಾಯ, ಮತ್ತು ಸರಳ ರೂಪದಲ್ಲಿ ಸಾಲ ಸಿಗಬೇಕು ಅನ್ನುವಂಥ ಒತ್ತಾಯನೂ ಕೂಡ ನಮ್ಮಲ್ಲಿದೆ, ಅದು ಮಾಡ್ತಾಯಿದ್ವಿ. ಮತ್ತು ಬಗರುಕುಂ ಸಾಗುವಳಿ ಅನ್ನುವಂಥದ್ದು ಏನಿದೆ, ನಮ್ಮಲ್ಲೂ ಕೂಡ ಸಾಕಷ್ಟು ಪ್ರದೇಶದಲ್ಲಿ ಬೇರೆ ಬೇರೆ ತಾಲೂಕುಗಳಲ್ಲಿ ಈ ಅಕ್ರಮ ಸಕ್ರಮ ಅನ್ನುವಂಥದ್ದಕ್ಕೆ ಅರ್ಜಿ ಹಾಕಿದ್ದಾರೆ. ಫಾರಂ ನಂಬರ್ 50, 53, 56 ಈ ಥರದ ಅರ್ಜಿಗಳು ಹಾಕಿದ್ದಾರೆ. ಅದು ಎಲ್ಲೂ ಕೂಡ ಈಗ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸಮಿತಿಯಾಗಿದೆ, ದರ್ಖಾಸ್ತು ಸಮಿತಿಯಾಗಿದೆ, ಶಾಸಕರುಗಳೇ ಅಧ್ಯಕ್ಷರು, ಬಟ್ ಎಲ್ಲೂ ಕೂಡ ಇಂಪ್ಲಿಮೆಂಟ್ಸ್ ಆಗಿಲ್ಲ. ಗೋಮಾಳ ಇರ್ಬೋದು, ಮತ್ತು ಬಗರುಕುಂ ಸಾಗುವಳಿ ರೈತ ಉಳ್ತಾ ಇರೋದಿರ್ಬೋದು, ಉಳ್ತಾ ಇರೋ ಭೂಮಿ ಇರ್ಬೋದು, ರೈತನಿಗೆ ಇನ್ನಾಗೂ ಕೂಡ ಆಗಿಲ್ಲ. ಆದರೆ ಶ್ರೀರಂಗಪಟ್ಟಣ ಮತ್ತು ಈ ಪಾಂಡವಪುರ ಗಡಿ ಭಾಗಗಳಲ್ಲಿ ರಿಯಲ್ ಎಸ್ಟೇಟ್ ಅವ್ರಿಗೆ ಮಾಡಿಕೊಡ್ತಾವ್ರೆ. ಇದು ರಿಯಲ್ ಎಸ್ಟೇಟ್ ಅವ್ರಿಗೆ ಅನುಕೂಲ ಆಗುವಂಥದ್ದು ನಾವು ಗಮನಿಸ್ತಾ ಇರೋದು. ಈ ಬಗರುಕುಮಲ್ಲಿ ಉಳ್ತಾ ಇರೋ ರೈತನಿಗೆ ಆಯ್ತಾ ಇಲ್ಲ, ಇದು ಆ ನಿಟ್ಟಲ್ಲಿದೆ ನಮ್ಮಲ್ಲಿ. ನಂತರ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ನಾವು ರೈತ ಸಮಸ್ಯೆಗಳನ್ನ ಕುರಿತು ಆ ಪ್ರತಿಭಟನೆಗೆ ನಾವು ಕರೆ ಕೊಟ್ಟಿದ್ದೀವಿ. ಆ ನಿಟ್ಟಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪಾಲ್ಗೊಳ್ಳೋದಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಆ ನಿಟ್ಟಲ್ಲಿ ನಮ್ಮ ಒಂದು ಕಾರ್ಯಕ್ರಮ ಇರೋದ್ರಿಂದ ಮತ್ತು ಬೇರೆ ಬೇರೆ ಸಮಸ್ಯೆಗಳು ಇರೋದ್ರಿಂದ ದೊಡ್ಡ ಪ್ರಮಾಣದಲ್ಲಿ ನಾವು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಇಂಡುವಾಳು ಚಂದ್ರಶೇಖರ್, ಮಾಧ್ಯಮ ಕಾರ್ಯದರ್ಶಿ ಪ್ರಕಾಶ್, ಜವರೇಗೌಡ, ಸುರೇಶ್, ಚಂದ್ರಶೇಖರ್ ಹಾಜರಿದ್ದರು.